ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಗ್ರೀನ್ ಕಲರ್ ಟೊಮೆಟೊ ಬಾತ್ನ ತುಂಬ ಸಿಂಪಲ್ ಮೆಥಡಲ್ಲಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಎಣ್ಣೆ ಹಾಕ್ಕೊಂಬಿಡೋಣ. ಒಂದು ಸ್ಟಾರು, ಹಾಗೆ ಎರಡು ಚಕ್ಕೆ, ಒಂದು ಮೂರು ಲವಂಗ, ಎರಡು ಚಕ್ಕೆ, ಒಂದು ಸ್ಟಾರ್ ಹಾಕಿದ್ದೀನಿ. ಮಿಕ್ಸಿ ಜಾರಿಗೆ ಈಗ ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಹಾಕ್ಕೊಬಿಡೋಣ. ಪುದೀನ ಜೊತೆ ಒಂದು ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಇದನ್ನು ಇಷ್ಟು ರುಬ್ಕೊಂಬಿಡೋಣ. ಹಾಗೆ ಒಂದು ಎರಡು ಏಲಕ್ಕಿನೂ ಹಾಕ್ಕೊತಿದ್ದೀನಿ. ಮೆಣಸಿನ್ಕಾಯಿ ಆದಮೇಲೆ ನಾಲ್ಕು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ರುಬ್ಕೊಂಬಿಡೋಣ ಇದಿಷ್ಟು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಮೂರು ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಹಾಕೊಂಬಿಡೋಣ. ಟೊಮೆಟೊ ಒಂದು ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಉಪ್ಪು ಟೊಮೆಟೊ ಮೇಲೆ ಹಾಕೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗೋಗುತ್ತೆ. ನಾನು ಟೊಮೆಟೊ ಬಾತಿಗೆ ಬರೇ ಹಸಿ ಬಟಾಣಿ ಹಾಗೆ ಬೀನ್ಸು, ಒಂದು ಆಲೂಗಡ್ಡೆನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೀನ್ಸು, ಹಸಿ ಬಟಾಣಿ, ಆಲೂಗಡ್ಡೆ ಮಾತ್ರ ಹಾಕ್ತಿದ್ದೀನಿ. ಬೇಕಿದ್ರೆ ಇದಕ್ಕೆ ನೀವು ಕ್ಯಾರೆಟ್ ಎಲ್ಲ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಇದಕ್ಕೆ ಮೆಣಸಿನ ಪುಡಿ ಹಾಗೆ ಧನಿಯಾ ಪುಡಿ ಏನೂ ಹಾಕೋದಿಲ್ಲ. ಸಾದಾ ಟೊಮೆಟೊ ಬಾತು ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ಈ ನಾವು ರುಬ್ಬಿರ್ತೀವಲ್ಲ, ಈ ಮಸಾಲೆಯಿಂದನೇ ಟೇಸ್ಟು ಜಾಸ್ತಿ ಆಗೋದು ಟೊಮೆಟೊ ಬಾತಿಗೆ. ಪುದೀನ ಹಾಗೆ ಏಲಕ್ಕಿ, ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಇದಿಷ್ಟು ಹಾಕಿ ರುಬ್ಬಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಮಿಕ್ಸಿ ಜಾರ್ನಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ನಾನು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ನಾನು ಬಾಸುಮತಿ ಅಕ್ಕಿನ ಉಪಯೋಗಿಸ್ಕೊಂಡು ಇವತ್ತು ನಾನು ಟೊಮೆಟೊ ಬಾತ್ ಮಾಡ್ತಿರೋದು. ಬಾಸುಮತಿ ಅಕ್ಕಿನ ಚೆನ್ನಾಗಿ ನೆನೆಸಿ ಎತ್ತಿಟ್ಟಿದ್ದೆ. ಒಂದು ಗ್ಲಾಸ್ ನೀರು ಹಾಕ್ತೆ. ಈಗ ಇದೇ ಮಿಕ್ಸಿ ಜಾರ್ಗೆ ಒಂದು ಗ್ಲಾಸ್ ನೀರು ಹಾಕಿ ಇದ್ರಲ್ಲಿ ಹಾಕ್ಕೊಂಡ್ಬಿಟ್ಟೆ. ಗ್ಲಾಸ್ ನೀರು ಹಾಕ್ತೆ. ಈಗ ನಾಲ್ಕನೇ ಗ್ಲಾಸ್ ಬಂದು ಒಂದು ಅರ್ಧ ಹಾಕ್ತಾ ಇದ್ದೀನಿ ಅಷ್ಟೇ. ಪೂರ್ತಿ ನಾಲ್ಕು ಗ್ಲಾಸ್ ಹಾಕ್ತಾ ಇಲ್ಲ ನಾನು, ಮೂರುವರೆ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಹಾಕ್ಕೊಬಿಡೋಣ. ನೀವು ಬಾಸುಮತಿ ಅಕ್ಕಿನಲ್ಲಿ ತುಂಬಾ ಸಿಂಪಲ್ ಆಗಿ ತುಂಬಾ ಟೈಮ್ ತಗೊಳೋದಿಲ್ಲ, ಈಸಿ ಮೆಥಡಲ್ಲಿ ಮಾಡ್ಕೋಬೋದು. ಅನ್ನನೂ ಉದ್ರುದ್ರಾಗೆ ಬರುತ್ತೆ ನಿಮಗೆ. ನೋಡ್ಬೋದು, green colour tomato bath ಸೂಪರಾಗಿ ಕಾಣಿಸ್ತಿದೆ, ಹಾಗೆ ರುಚಿನೂ ಚೆನ್ನಾಗಿದೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಿಟ್ಬಿಡೋಣ.
ಸಾರು ಇದಕ್ಕೆ.
ಈಗ ಒಂದು ಸ್ವಲ್ಪ ಕಸ್ತೂರಿ ಮೇಥಿನ ಇದ್ರ ಮೇಲೆ ಹಾಕ್ಕೊಂಬಿಡೋಣ. ಕಸ್ತೂರಿ ಮೇಥಿ ಇಲ್ಲ ಅಂದರೆ ನೀವು ಬರೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು.
ಕಂಪ್ನಿ ಥರ ಒಂದೆರಡು ಇಟ್ಕೊಂಬಿಟ್ರೆ ಬೇರೆ ಯಾವುದು ಬೇಡ.
ಬೇಡ, ಹೌದು.
ಒಂದೇ ಒಂದು ಕಂಪ್ನಿ ಇಟ್ಕೊಂಡ್ರೆ ಸಾಕು.
ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ.
ಒಂದು ಹತ್ತು ಜನಕ್ಕೆ ಹದಿನೈದು ಜನ ಊಟ ಕೊಟ್ಟರೆ ತಿಂಗಳಿಗೆ ಪೇಮೆಂಟ್ ಬರ್ತದೆ, ಅದೇ ಸಾಕು.
ಒಂದು ವಿಷಲ್ ಆಗಿದೆ. ಈಗ ಕುಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡ್ಬೋದು, green colour tomato bath ready ಇದೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಹೀಗೆ ಹೀಗೆ ಮಿಕ್ಸ್ ಮಾಡಿ ನೀವು ಸರ್ವ್ ಮಾಡ್ಕೋಬೋದು.
ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲ ಎಲ್ಲ ಒಂದು ಸ್ವಲ್ಪ ಮೇಲೆ ಹಾಗೆ ಬಟಾಣಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಚೆಂದ ಮಿಕ್ಸ್ ಆಗುತ್ತೆ. ಉದ್ರುದ್ರಾಗಿದೆ ನೋಡ್ಬೋದು ಬಾಸುಮತಿ ರೈಸು ನೋಡಿ ಎಷ್ಟು ಉದ್ರುದ್ರಾಗಿದೆ ಅಂತ ಹೇಳಿ. ಸೊ ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ತುಂಬ ಸಿಂಪಲ್ ಮೆಥಡಲ್ಲಿ ನೀವು ಗ್ರೀನ್ ಕಲರ್ ಟೊಮೆಟೊ ಬಾತ್ನ ಮಾಡ್ಕೋಬೋದು. Thank you.
Mummy. Mummy.